ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Centre, ಅಶೋಕವನ, ಗೋಕರ್ಣ. ತುಂಬ ಜನ ನಮ್ಮ ವೀಕ್ಷಕರು ನಮ್ಮ ಒಬೆಸಿಟಿಯ ವಿಡಿಯೋವನ್ನು ನೋಡಿ ಕೆಲವೊಂದು ರೆಸಿಪಿಯನ್ನು ಹೇಳಿ ಅಂತ ಹೇಳ್ತಾ ಇದ್ರು. ಅದಕ್ಕಾಗಿ ಇವತ್ತು ನಾನು ನಿಮಗೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಬೊಜ್ಜನ್ನು ಕರಗಿಸ್ಲಿಕ್ಕೆ ಯಾವ ರೀತಿಯ ರೆಸಿಪಿಯನ್ನು ಮಾಡ್ಬೋದು ಹೇಳುವಂಥ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಆಯುರ್ವೇದದಲ್ಲಿ ಎಷ್ಟೋ ಏಕಮೂಲಿಕ ಪ್ರಯೋಗವನ್ನು ಹೇಳಿರುವಂಥದ್ದು. ಎಸ್ಪೆಷಲಿ ಆಚಾರ್ಯ ಸುಶ್ರುತರು 300ಕ್ಕಿಂತ ಹೆಚ್ಚಿಗೆ ಏಕಮೂಲಿಕ ಪ್ರಯೋಗವನ್ನು ಹೇಳ್ತಾರೆ. ಏಕಮೂಲಿಕ ಪ್ರಯೋಗ ಅಂತಂದ್ರೆ ಒಂದು ಸಮಸ್ಯೆಗೆ ಒಂದೇ ಗಿಡವನ್ನು ಕೊಡುವಂತಹದ್ದು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಕ್ರಿಮಿಹರವಾಗಿ ವಿಡಂಗವನ್ನು ಹೇಳಿರುವಂಥದ್ದು. ವಾಯುವಿಡಂಗದ ಕಾಳನ್ನು ಅಥವಾ ಬೇರನ್ನು ನಾವು ಕ್ರಿಮಿಹರವಾಗಿ ಅಂದ್ರೆ ಹುಳವನ್ನು ಕರಗಿಸ್ಲಿಕ್ಕೆ, ದೇಹದಲ್ಲಿರುವಂಥ ಕ್ರಿಮಿಗಳನ್ನು ನಾಶ ಮಾಡಲಿಕ್ಕೆ ಉಪಯೋಗಿಸುವಂಥದ್ದು. ಖದಿರ ಕುಷ್ಠಘ್ನಾನಾಮ ಅಂತ ಹೇಳಿರುವಂಥದ್ದು, ಕಂಟಕಾರಿಗೆ ಕಾಸಘ್ನ ಅಂತ ಹೇಳಿರುವಂಥದ್ದು. ಹೀಗೆ ಎಷ್ಟೋ ರೋಗಗಳಿಗೆ ಏಕಮೂಲಕ ಪ್ರಯೋಗವನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ನಾವು ಟ್ರೆಡಿಷ್ನಲಿ ಕೂಡ ಎಷ್ಟೋ ಗಿಡಗಳನ್ನು ಸ್ಪೆಸಿಫಿಕ್ ಆಗಿ ಎಷ್ಟೋ ಸಮಸ್ಯೆಯನ್ನು ವಾಸಿ ಮಾಡಲಿಕ್ಕೆ ಅಂತ ಉಪಯೋಗಿಸ್ತಾ ಇದ್ರು. ಹೀಗೆ ಎಷ್ಟೋ ಔಷಧಿ ಗಿಡಗಳನ್ನು ಪುಸ್ತಕದಲ್ಲಿ ಬರೆದಿದ್ದಾರೆ. ಸುಮಾರು 5000 ವರ್ಷದ ಹಿಂದೆ ನಮ್ಮ ಆಚಾರ್ಯರು ಏಕಮೂಲಿಕ ಪ್ರಯೋಗವನ್ನು ಮೆನ್ಷನ್ ಮಾಡಿರುವಂಥದ್ದು. ಹಾಗೆ ನಾವು ಟ್ರೆಡಿಷ್ನಲಿ ನಮ್ಮ ತಂದೆಯವರಿಂದ, ಅಜ್ಜನವರಿಂದ, ಮುತ್ತಜ್ಜನವರಿಂದ ಹೀಗೆ ಎಷ್ಟೋ ಗಿಡಗಳನ್ನು ಸ್ಪೆಸಿಫಿಕ್ ಆಗಿ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಅನ್ನು ವಾಸಿ ಮಾಡಲಿಕ್ಕೆ ಉಪಯೋಗಿಸ್ತಾ ಇರುವಂಥದ್ದು. ಹೀಗೆ ನಾವು ಆ ಒಂದು ಏಕಮೂಲಿಕ ಪ್ರಯೋಗವನ್ನು ಮಾಡಿದಾಗ ಬೇಗ ನಿಮಗೆ ಔಷಧಿಯನ್ನು ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದು ನಮ್ಗೆ ಈಗ ಏನಾಗ್ತಾ ಇದೆ ಅಂತ ಮ್ಯಾಕ್ಸಿಮಮ್ ಆಗಿ ಮಾರ್ಕೆಟಲ್ಲಿ ಸಿಗ್ತಾ ಇರುವಂತಹದ್ದು ಕಾಂಬಿನೇಷನ್ ಆಗಿ ಮಾಡಿರುವಂತಹದ್ದು. ಏಕಮೂಲಕ ಪ್ರಯೋಗವನ್ನು ತುಂಬಾ ಕಡಿಮೆ ಮಾಡ್ತಾ ಇದ್ದಾರೆ. ಏಕಮೂಲಕ ಪ್ರಯೋಗ ಹೇಗೆ ಅಂತಂದ್ರೆ ನಾವು ಯಾವುದೋ ಒಂದೇ ಗಿಡದ ಬೇರನ್ನು, ಕಾಯನ್ನು ಅಥವಾ ಹೂವನ್ನು, ಹಣ್ಣನ್ನು ಆ ಸ್ಪೆಸಿಫಿಕ್ ಆಗಿ ರೋಗವನ್ನ ವಾಸಿ ಮಾಡಲಿಕ್ಕೆ ಉಪಯೋಗಿಸುವಂತಹದ್ದು. ಇದಕ್ಕೆ ಏಕಮೂಲಕ ಪ್ರಯೋಗ ಅಂತ ಹೇಳ್ತಾರೆ. ಒಬ್ಬನಿಗೆ ಗಂಟಲು ನೋವು ಬಂತು, ಭಾರಂಗಿ ಬೇರನ್ನ ತೆಗೆದುಕೊಡುವಂತಹದ್ದು. ಕೆಮ್ಮು ಬಂತು, ಕಂಟಕಾರಿಯ ಬೇರನ್ನ ತೆಗೆದುಕೊಡುವಂತಹದ್ದು. ಒಬ್ಬನಿಗೆ ಕುಷ್ಠ ಇದೆ, ಖದಿರವನ್ನು ಕೊಡುವಂತಹದ್ದು. ಕ್ರಿಮಿ ಇದೆ, ವಿಡಂಗವನ್ನು ಕೊಡುವಂತಹದ್ದು. ತುಂಬಾ ಗ್ಯಾಸ್ ಆಗ್ತಾ ಇದೆ ಅವರಿಗೆ ಎರಂಡ ಮೂಲವನ್ನು ಕೊಡುವಂತಹದ್ದು. ಹೀಗೆ ಎಷ್ಟೋ ಗಿಡಗಳನ್ನ ಹೇಳ್ತಾ ಹೋಗ್ತಾರೆ. ಹಾಗೆ ಇವತ್ತು ನಾನು ನಿಮ್ಗೆ ಒಂದು ಬಹು ಅಮೂಲ್ಯವಾದಂತ ಗಿಡದ ಬಗ್ಗೆ ಹೇಳ್ತೇನೆ. ಅದು ನಮ್ಮ ಸ್ಥೌಲ್ಯವನ್ನ ಕಡಿಮೆ ಮಾಡ್ಲಿಕ್ಕೆ, ತೂಕವನ್ನ ಕಡಿಮೆ ಮಾಡ್ಲಿಕ್ಕೆ, ಬೊಜ್ಜನ್ನ ಕರಗಿಸ್ಲಿಕ್ಕೆ ಅತ್ಯಂತ ಉಪಯುಕ್ತವಾಗಿ ಸಹಕರಿಸುವಂತಹದ್ದು. ಆ ಗಿಡದ ವಿಶೇಷತೆ ಏನು ಅಂತಂದ್ರೆ ಯಾವುದೇ ಸೈಡ್ ಎಫೆಕ್ಟ್ ಹೇಳುವಂಥದ್ದು ಆಗುದಿಲ್ಲ. ಅದರ ಗುಣನೇ ಹೇಗಿದೆ ಅಂತಂದ್ರೆ ರಸಾಯನ ಕೊಡುವಂತಹ ಒಂದು ಗುಣ ಇರುವಂತಹದ್ದು, ರಸದಲ್ಲಿ ಮಧುರ ಗುಣ ಇರುವಂತಹದ್ದು, ಗುಣದಲ್ಲಿ ಶೀತ ಇರುವಂತಹದ್ದು, ವೀರ್ಯದಲ್ಲಿ ಶೀತವೀರ್ಯ ಇರುವಂತಹದ್ದು, ವಿಪಾಕದಲ್ಲಿ ಮಧುರ ವಿಪಾಕ ಬರುವಂತಹದ್ದು, ಪ್ರಭಾವದಲ್ಲಿ ರಸಾಯನ ಕೊಡುವಂತಹದ್ದು. ಆ ಒಂದು ಅದ್ಭುತ ಗಿಡದ ಹಣ್ಣನ್ನು ಹಾಗೂ ಬೇರನ್ನು ನಾವು ಸ್ಥೌಲ್ಯದಲ್ಲಿ ಉಪಯೋಗಿಸಬಹುದು. ಆವಾಗ ನಿಮಗೆ ಬೇರೆ ಯಾವುದೇ ಸೈಡ್ ಎಫೆಕ್ಟ್ ಆಗದೆ ಇರುವಂತಹದ್ದು. ಆ ಗಿಡದ ಪ್ರಭಾವನೇ ರಸಾಯನ ಇರಬೇಕಿದ್ರೆ, ವಾಜೀಕರಣ ಆಗುವಂಥದ್ದು ಇರಬೇಕಿದ್ರೆ ನಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಗಿಡದ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೇನೆ. ಅದರ ಹೆಸರೇನು ಅಂತಂದ್ರೆ ಆಯುರ್ವೇದದಲ್ಲಿ ಅದಕ್ಕೆ ಗುಡಶರ್ಕರ ಅಂತ ಹೇಳ್ತಾರೆ, ಗಾಂಗೇರುಕಿ ಅಂತ ಕೆಲವೊಬ್ರು ಹೇಳ್ತಾರೆ, ನಾಗಬಲ ಅಂತ ಕೂಡ ಹೇಳ್ತಾರೆ. ಇದು ಬೊಟನಿಕಲ್ ನೇಮ್ ಅಂತಂದ್ರೆ ಗ್ರೇವಿಯಾ ಹಿರ್ಸುಟ ಅಂತ. ತುಂಬಾ ದೊಡ್ಡ ಮರ ಅಲ್ಲ ಇದು, ಶ್ರಬ್ ಇದು. ಸುಮಾರು 4 ರಿಂದ 5 ಫೂಟ್ ಹೈಟ್ ಬೆಳೆದು ಬುಷ್ ಟೈಪ್ ಹಾಕೊಂಡಿರುವಂತಹದ್ದು. ಇದರ ಬೇರನ್ನು ಹಾಗೂ ಹಣ್ಣನ್ನು, ಗ್ರೇವಿಯ ಹಿರ್ಸುಟ ಗಿಡದ ಬೇರನ್ನು ಹಾಗೂ ಹಣ್ಣನ್ನು ನಾವು ಔಷಧಿಯಲ್ಲಿ ಉಪಯೋಗಿಸಬಹುದು, ಆಸ್ ಎ ಡಯಟ್ ಆಗಿ ಉಪಯೋಗಿಸಬಹುದು. ಇದರ ಹಣ್ಣಿನ ಜ್ಯೂಸ್ ಮಾಡಿ ಕುಡಿಬಹುದು. ಇದರ ಬೇರಿಂದ ನಾವು ದೋಸೆ, ಇಡ್ಲಿ, ಪೋಹ ಇವುಗಳನ್ನು ಕೂಡ ಮಾಡಬಹುದು. ಇದರ ಬೇರಿಂದನೂ ಕೂಡ ಜ್ಯೂಸ್ ಮಾಡಿ ಕುಡಿಬಹುದು. ಅದನ್ನ ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ಯಾವ ರೀತಿ ಮಾಡಬೇಕು ಹೇಳೋದ್ರ ಬಗ್ಗೆ ಮುಂದೆ ಡಿಸ್ಕಸ್ ಮಾಡುವ. ಈ ಗಿಡವನ್ನ ಈಗ ನಾನು ನಿಮಗೆ ಹೇಳಿದ ಮೇಲೆ ಯಾವ ರೀತಿಯ ಗಿಡ ಇದು, ಹೇಗೆ ಇರುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಬರ್ತೇನೆ. ಗಿಡದ ಮುಂದೆ ನಿಂತ್ಕೊಂಡು ಅದು ಯಾವ ಗಿಡ, ಹೇಗೆ ಇರುತ್ತೆ, ಯಾವ ರೀತಿ ನಾವು ಕಲೆಕ್ಟನ್ನು ಮಾಡಬೇಕು, ಹಣ್ಣನ್ನು ಹೇಗೆ ಕಲೆಕ್ಟ್ ಮಾಡಬೇಕು, ಬೇರನ್ನು ಹೇಗೆ ಕಲೆಕ್ಟ್ ಮಾಡಬೇಕು ಅಂತ ನಾನು ನಿಮಗೆ ಸವಿವರವಾಗಿ ಹೇಳ್ತಾ ಬರ್ತೇನೆ. ನಿಮ್ಮಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಆ ಗಿಡ ನಾಶ ಮಾಡಲಿಕ್ಕೆ ಹೋಗಬೇಡಿ ಹೇಳೋದೊಂದು ವಿನಂತಿ. ಏನಾಗತ್ತೆ, ಈ ಟ್ರೆಡಿಷನಲ್ ಎಷ್ಟೋ ವೈದ್ಯರು ಮಾಹಿತಿ ಕೊಡದೇ ಇರೋದಕ್ಕೆ ಕಾರಣ ಅಂತಂದ್ರೆ, ಒಂದ್ಸಲ ಒಂದು ಮಾಹಿತಿ ಸಿಕ್ತು ಅಂತಂದ್ರೆ ಆ ಗಿಡವನ್ನು ನಾಶ ಮಾಡುವಂಥದ್ದು. ಮಾವಿನ ಕಾಯಿ ಕೊಯ್ಯಲ್ಲ, ಮಾವಿನಕಾಯಿ ಫುಲ್ ಇದ್ದಾಗ ಮಾವಿನ ಹೆಣೆನೇ ಹೊಡಿತಾರೆ. ಆ ಗಿಡದ ಉಪಯೋಗ ಬಗ್ಗೆ ಹೇಳಿದ್ರೆ ಗಿಡನೇ ಕಿತ್ತು ತರುವಂತಹದ್ದು. ದಯವಿಟ್ಟು ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಹಣ್ಣನ್ನು ಉಪಯೋಗಿಸ್ಕೊಳ್ಳಿ. ಬೇರನ್ನ ಒಂದು ಸೈಡಿಂದ ಸ್ವಲ್ಪ ಸ್ವಲ್ಪನ ತೆಗೆದಿದ್ದೇ ಹೋದಾದ್ರೆ ಆ ಗಿಡಕ್ಕೆ ಏನೂ ಸಮಸ್ಯೆ ಆಗೋದಿಲ್ಲ. ಮತ್ತು ತಿರ್ಗಾ ನಾವು ಅದಕ್ಕೆ ಗೊಬ್ಬರವನ್ನು ಹಾಕಿ, ಕಾಂಪೋಸ್ಟ್ ಹಾಕಿ, ಚೆನ್ನಾಗಿ ನೀರನ್ನು ಕೊಟ್ಟರೆ ಮತ್ತೆ ಬೇರು ಸಿಗುವಂಥದ್ದು. ನಾವೇನು ಮಾಡ್ತೇವೆ ಅಂತಂದ್ರೆ ಇಡೀ ಗಿಡದ ಬೇರನ್ನು ತೆಗೆದು ನಾಶ ಮಾಡಿಬಿಡ್ತೇವೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಈ ರೀತಿ ಮಾಡ್ತಾ ಹೋಗ್ಬಿಟ್ರೆ ನಮಗೂ ಕೂಡ ತುಂಬ ಬೇಜಾರಾಗುತ್ತೆ, ಆ ಒಂದು ಸಸ್ಯ ನಾಶ ಆಗ್ಬಿಡುತ್ತೆ. ಅದರಿಂದ ಈ ಒಂದು ಗಿಡದ ಪ್ರಯೋಜನವನ್ನು ಪಡ್ಕೊಳ್ಳಿ, ನಮ್ಮ ಆರೋಗ್ಯ ಸುಧಾರಣೆಗೆ ಇದನ್ನು ಉಪಯೋಗಿಸ್ಕೋಬೇಕು. ಹೀಗೆ ಮಾಡ್ಕೊಂಡು ಹೋದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಮುಂದಿನ ಜನರೇಷನ್ಗೆ ಕೂಡ ಗಿಡ ಸಿಗತ್ತೆ, ಪ್ರಯೋಜನವನ್ನು ಪಡ್ಕೋಬಹುದು. ಈ ಒಂದು ಗ್ರೇವಿಯ ಹಿರ್ಸುಟ ಗಿಡವನ್ನು, ಗುಡಶರ್ಕರ ಗಿಡ ಅನ್ನು ಹೇಳ್ತೇವೆ. ಇದನ್ನ ಬೇರನ್ನ ಹಾಗೂ ಹಣ್ಣನ್ನು ಉಪಯೋಗಿಸೋದ್ರಿಂದ ಬರೀ ತೂಕ ಕಡಿಮೆ ಮಾಡ್ಲಿಕ್ಕೆ ಅಷ್ಟೇ ಅಲ್ಲ, ಮೂತ್ರ ಕ್ರಚ್ಛದಲ್ಲಿ ಕೆಲವೊಬ್ಬರಿಗೆ ಮೂತ್ರ ಆಗ್ಲಿಕ್ಕೆ ಕಷ್ಟ ಆಗತ್ತೆ, ಅವ್ರಿಗೆ ಕೂಡ ಹೆಲ್ಪ್ ಆಗತ್ತೆ. ಪಿತ್ತವನ್ನು ಶಮನ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುವಂತಹದ್ದು. ಕೆಲವೊಬ್ಬರಿಗೆ ಬ್ಲೀಡಿಂಗ್ ಆಗ್ತಾ ಇರ್ತದೆ, ರಕ್ತಪಿತ್ತ, ಅಲ್ಲೂ ಕೂಡ ಹೆಲ್ಪ್ ಆಗುವಂತಹದ್ದು. ನಾನು ನಿಮ್ಗೆ ಹೇಳುವಂಥದ್ದು ಈಗ ಈ ಒಂದು ಗುಡಶರ್ಕರ ಗಿಡ ಅಥವಾ ಗ್ರೇವಿಯ ಹಿರ್ಸುಟ ಕೂಡ ಹೇಗೆ ನಿಮಗೆ ಹೆಲ್ಪ್ ಮಾಡುತ್ತೆ, ಈ ಒಂದು ಸ್ಥೌಲ್ಯದಲ್ಲಿ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನಿಮಗೆ ಹೇಳ್ತೇನೆ. ಇದು ಇದರ ಪ್ರಭಾವದಿಂದ ರಸಾಯನ ಗುಣವನ್ನು ಹೊಂದಿದೆ ಹಾಗೂ ವಿಶೇಷವಾಗಿ ಇದು ಕೋಷ್ಠಗತ ವಾತವನ್ನು ಸರಿ ಮಾಡುತ್ತೆ, ಮಲ ವಿಬಂಧವನ್ನು ಕ್ಲಿಯರ್ ಮಾಡುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ಡೈಜೆಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಆ ವಾತ ವೃದ್ಧಿ ಆಗಿದ್ದು ನಾರ್ಮಲಿಗೆ ಬರುತ್ತೆ, ಬ್ಯಾಲೆನ್ಸ್ ಆಗುತ್ತೆ, ಮಲ ವಿಬಂಧಗಳು ಕರೆಕ್ಟ್ ಆಗುತ್ತೆ. ಹೀಗೆ ಆಗೋದ್ರಿಂದ ನಿಮ್ಮ ಒಂದು ಸಿಸ್ಟಮ್ ಕರೆಕ್ಟ್ ಆಗ್ತಾ ಬರುತ್ತೆ. ಮತ್ತೆ ಗುಣದಲ್ಲಿ ಗುರು ಇರೋದ್ರಿಂದ ಇದು ನಿಮಗೆ ಹಸಿವೆ ಆಗೋದಿಲ್ಲ. ನೀವು ಇದರ ಜ್ಯೂಸನ್ನು ಕುಡಿದ್ರೆ, ಇದರ ದೋಸೆವನ್ನು ಮಾಡ್ಕೊಂಡು ತಿಂದರೆ, ಇದರ ಇಡ್ಲಿಯನ್ನು ಮಾಡ್ಕೊಂಡು ತಿಂದರೆ, ಇದರ ಪೋಹವನ್ನು ಮಾಡ್ಕೊಂಡು ತಿಂದರೆ ನಿಮಗೆ ಬೇಗ ಹಸಿವೆ ಆಗೋದಿಲ್ಲ, ನಿಮ್ಮ ಹಸಿವೆಯನ್ನು ತಡೆಯುತ್ತೆ ಅದು. ಬೆಳಗ್ಗೆ 1 ಅಥವಾ 2 ದೋಸೆ ತಿಂದರೆ ನಿಮಗೆ ಸಂಜೆವರೆಗೂ ಹಸಿವೆ ಹೇಳೋದಾಗಲ್ಲ. ನೀವು ಕಂಫರ್ಟಬಲ್ ಆಗಿ ನಿಮ್ಮ ವರ್ಕನ್ನು ಮಾಡ್ಕೊಂಡು ಇರ್ಬೋದು. ಯಾಕಂತಂದ್ರೆ ಗುಣದಲ್ಲಿ ಗುರು ಇದೆ, ಪ್ರಭಾವದಲ್ಲಿ ರಸಾಯನ ಇದೆ, ಹೀಟ್ ಆಗೋದಿಲ್ಲ, ಶೀತ ಗುಣ ಇದೆ, ವೀರ್ಯ ಕೂಡ ಶೀತ ಇದೆ. ಹೀಗೆ ಇಂಥದ್ದು ಎಷ್ಟೋ ಗಿಡಗಳು ನಮ್ಮ ಪ್ರಕೃತಿಯಲ್ಲಿ ಇವೆ, ನ್ಯಾಚುರಲ್ ಆಗಿ ದೈವದತ್ತವಾಗಿ ನಮಗೆ ಸಿಕ್ಕಿರುವಂತಹದ್ದು. ಇವುಗಳ ಪ್ರಯೋಜನವನ್ನು ಪಡ್ಕೊಳ್ಬೇಕು ನಾವು ಪ್ರತಿಯೊಬ್ಬರು ಕೂಡ. ಹೀಗೆ ಪಡ್ಕೊಂಡಿದ್ದೆ ಹೋದಾದ್ರೆ ಯಾವುದೇ ಸಮಸ್ಯೆಯು ಕೂಡ ಪರಿಹಾರ ಇಲ್ಲ ಹೇಳೋದಿಲ್ಲ, ಎಲ್ಲ ಸಮಸ್ಯೆ ಕೂಡ ಪರಿಹಾರನ ಕಂಡುಕೊಳ್ಬೋದು. ಎಷ್ಟೋ ಅದ್ಭುತ ಗಿಡಗಳಿವೆ. ನಮ್ದೇನು ಮ್ಯಾಜಿಕ್ ಇರುತ್ತೆ ಆಯುರ್ವೇದದಲ್ಲಿ, ಪೂರ್ತಿ ಗಿಡಗಳಲ್ಲಿರುವಂಥದ್ದು. ಎರಡು ಭಾಗವಾಗಿ ವಿಂಗಡಣೆ ಮಾಡ್ತಾರೆ ಆಯುರ್ವೇದದಲ್ಲಿ, ಕಾಷ್ಟೌಷಧಿ ಹಾಗೂ ರಸೌಷಧಿ ಅಂತ. ಕಾಷ್ಟೌಷಧಿ ಅಂತಂದ್ರೆ ಗಿಡಗಳಿಂದ ಮ್ಯಾಜಿಕನ್ನು ಕೊಡುವಂತಹದ್ದು, ರಸೌಷಧಿ ಅಂತಂದ್ರೆ ಮೆಟಲಿಕ್ ಪ್ರಿಪ್ರೇಷನ್ನಿಂದ ಮ್ಯಾಜಿಕನ್ನು ಕೊಡುವಂತಹದ್ದು. ಹೀಗೆ ಎರಡು ರೀತಿಯ ಮ್ಯಾನುಫ್ಯಾಕ್ಚರಿಂಗ್ ಆಯುರ್ವೇದದಲ್ಲಿ ಆಗುತ್ತೆ. ಕೆಲವೊಮ್ಮೆ ಎರಡನ್ನು ಮಿಕ್ಸ್ ಮಾಡಿ ಕೂಡ ಔಷಧಿಯನ್ನು ಮಾಡುವಂತಹದ್ದು. ಕಾಷ್ಟೌಷಧಿ ಅಂತಂದ್ರೆ, ಕಾಷ್ಟ ಅಂತಂದ್ರೆ ಗಿಡ, ಔಷಧಿ ಗಿಡಮೂಲಿಕೆಗಳಿಂದ ಮಾಡುವಂತಹದ್ದು. ಹಾಗೂ ರಸೌಷಧಿ ಅಂತಂದ್ರೆ ಇಲ್ಲಿ ನಾವು ಮೆಟಲಿಕ್ ಪ್ರಿಪ್ರೇಷನ್ನು, ಸ್ವರ್ಣ ಇರ್ಬೋದು, ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಅಭ್ರಕ ಭಸ್ಮ ಇರ್ಬೋದು, ಮರ್ಕ್ಯೂರಿ, ಪಾದರಸ ಅಂತ ಹೇಳ್ತೇವೆ, ಗಂಧಕ, ಇವುಗಳನ್ನೆಲ್ಲ ಸೇರಿಸಿ ಮಾಡ್ತಾರೆ. ಹೀಗೆ ಎರಡು ಆಸ್ಪೆಕ್ಟ್ ಆಗಿರುತ್ತೆ. ಶೋಧನ ಕ್ರಿಯೆಗಳು ತುಂಬ ಇಂಪಾರ್ಟೆಂಟು. ಮೆಟಲಿಕ್ ಪ್ರಿಪ್ರೇಷನ್ದಲ್ಲಿ ರಸೌಷಧಿ ಅಂತ ಹೇಳ್ತೇವೆ. ಇದರಲ್ಲಿ ಕರೆಕ್ಟಾಗಿ ಶೋಧನ ಕ್ರಿಯೆಯನ್ನು ಮಾಡ್ಕೊಂಡ್ರೆ ತುಂಬ ಕ್ವಿಕ್ಕಾಗಿ, ತುಂಬ ಫಾಸ್ಟಾಗಿ ಎಮರ್ಜೆನ್ಸಿ ಟ್ರೀಟ್ಮೆಂಟನ್ನು ಕೂಡ ಆಯುರ್ವೇದದಲ್ಲಿ ಮಾಡ್ಬೋದು. ಆತ್ಯೇಕ ಚಿಕಿತ್ಸಾ ಅಂತ ಹೇಳ್ತೇವೆ, ಅದನ್ನು ಕೂಡ ಮಾಡ್ಬೋದು. ಆದರೆ ಶೋಧನ ಕ್ರಿಯೆ ಸರಿ ಆಗಿಲ್ಲ ಅಂತಂದರೆ ಅದು ನಮಗೆ ಅಡ್ವರ್ಸ್ ಎಫೆಕ್ಟನ್ನು ಕೊಡುವಂಥದ್ದು. ಹಳೆ ಕಾಲದಲ್ಲಿ ರಾಜರುಗಳು ಇಂಥ ಒಂದು ರಸೌಷಧಿನ ತಯಾರು ಮಾಡಿಕೊಂಡು ವಿಷ ಚಿಕಿತ್ಸೆಯಲ್ಲಿ ಉಪಯೋಗಿಸ್ತಿದ್ರು. ಅದನ್ನು ತೆಗೆದು ಹಾವು ಕಚ್ಚಿದ ಜಾಗದಲ್ಲಿ ವಿಷವನ್ನು ಹೊರಗಾಕ್ಲಿಕ್ಕೆ ಉಪಯೋಗಿಸ್ತಿದ್ರು, ಹಾರ್ಟ್ಗೆ ಹಚ್ಚಲಿಕ್ಕೆ ಉಪಯೋಗಿಸ್ತಿದ್ರು, ಹೃದಯಾವರಣ ಲೇಪಕ್ಕೆ ಉಪಯೋಗಿಸ್ತಿದ್ರು, ಹಾರ್ಟ್ ಅಟ್ಯಾಕ್ ಆದಾಗ ಉಪಯೋಗಿಸ್ತಿದ್ರು. ಎಷ್ಟೋ ಉದಾಹರಣೆಗಳಿವೆ. ಕೆಳದಿ ಸಂಸ್ಥಾನದ ಸಂಸ್ಥಾನಗಳಲ್ಲೆಲ್ಲ ಇದು 19ನೇ 20ನೇ ಶತಮಾನದವರೆಗೂ ಪ್ರಚಲಿತದಲ್ಲಿತ್ತು. ಅದನ್ನು ಮಾಡ್ಕೊಳ್ತಾ ಬರ್ತಾ ಇದ್ರು. ಆದರೆ ಏನಾಯಿತು ಅಂತಂದರೆ ಜನರೇಷನ್ ಮುಂದೆ ಬರ್ತಾ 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 ಹೋದ ಹಾಗೆ ಆ ಒಂದು ನಾಲೆಜ್ ನೆಕ್ಸ್ಟ್ ಜನರೇಷನ್ಗೆ ಹೋಗಿಲ್ಲ. ಕಾಷ್ಟೌಷಧಿಯಲ್ಲೂ ವಿಷಚಿಕಿತ್ಸೆಗೆ ಔಷಧಿ ಇದೆ, ರಸೌಷಧಿಯಲ್ಲೂ ಕೂಡ ವಿಷಚಿಕಿತ್ಸೆಗೆ ಔಷಧಿ ಇದೆ. ಕಾಷ್ಟೌಷಧಿಯಲ್ಲಿ ಶಿರೀಷಕ್ಕೆ ವಿಷಘ್ನ ಅಂತ ಹೇಳ್ತಾರೆ. ವಿಷವನ್ನು ಕ್ಯೂರ್ ಮಾಡಲಿಕ್ಕೆ, ಕ್ಲಿಯರ್ ಮಾಡಲಿಕ್ಕೆ ಶಿರೀಷ ವೃಕ್ಷವನ್ನು ಉಪಯೋಗಿಸ್ತಾ ಇರುವಂಥದ್ದು ಏಕಮೂಲಿಕ ಪ್ರಯೋಗವಾಗಿ. ಹಾಗೆ ರಸೌಷಧಿಯಲ್ಲೂ ಕೂಡ ವಿಷಚಿಕಿತ್ಸೆಗೆ ಕೆಲವೊಂದು ಔಷಧಿಗಳನ್ನು ತಯಾರು ಮಾಡುವಂಥದ್ದು. ಎರಡರಲ್ಲೂ ಕೂಡ ಔಷಧಿಯನ್ನು ಮಾಡ್ತೇವೆ, ಕಾಷ್ಟೌಷಧಿಯಲ್ಲೂ ಮಾಡ್ತೇವೆ, ರಸೌಷಧಿಯಲ್ಲೂ ಮಾಡ್ತೇವೆ. ಆದರೆ ಯಾವ ಪೇಷಂಟಿಗೆ ಯಾವ ಔಷಧಿಯನ್ನು ಹೇಗೆ ಯಾವ ರೀತಿ ಕೊಡಬೇಕು ಹೇಳುವಂಥದ್ದನ್ನು ವೈದ್ಯರು ನಿರ್ಧಾರ ಮಾಡ್ತಾರೆ. ನೀವು ನೀವೇ ಆಗಿ ಕಣ್ಣು ಮುಚ್ಚಿಕೊಂಡು ಡಾಕ್ಟರನ್ನು ಹೇಳಿದ್ದಾರೆ ಅಂತ ನಿಮ್ಮ ಬಾಡಿಗೆ ಪ್ರಯೋಗ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವೈದ್ಯರ ಮಾರ್ಗದರ್ಶನದ ಮೇರೆಗೆ ನನಗೆ ಯಾವುದು ಸೆಟ್ ಆಗತ್ತೆ ನಿಮ್ಮನ್ನು ಪರೀಕ್ಷೆ ಮಾಡಿ, ನಿಮ್ಮ ಬಾಡಿನ ಚೆಕಪ್ ಮಾಡಿ, ನಿಮ್ಮ ಪ್ರಕೃತಿನ ನೋಡಿಕೊಂಡು ನಿಮಗೆ ಯಾವ ಔಷಧಿಯನ್ನು ಯಾವ ರೀತಿಯಲ್ಲಿ ಎಷ್ಟು ಸಮಯಕ್ಕೆ ಹೇಗೆ ಕೊಡಬೇಕು ಹೇಳೋದನ್ನು ನಿರ್ಧಾರ ಮಾಡಬೇಕಾಗತ್ತೆ. ಇದು ತುಂಬ ಮುಖ್ಯ. ನಾವೀಗ ಒಂದು ವಿಡಿಯೋಲಿ ಹೇಳ್ತೀವಿ ಅಂತ ನೀವು ಬ್ಲೈಂಡ್ ಆಗಿ ಅದನ್ನು ಪ್ರಯೋಗ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗೆ ಹೇಳಿರುವಂಥ ಡಯಟ್ ಏನಿರುತ್ತೆ ಅದನ್ನು ನೀವು ಉಪಯೋಗಿಸ್ಬೋದು. ಈಗ ನಾನು ಕೆಲವೊಂದು ದೋಸೆಗಳನ್ನು ಹೇಳ್ತೇನೆ, ಕೆಲವೊಂದು ಇಡ್ಲಿ ಮಾಡೋದನ್ನು ಹೇಳ್ತೇನೆ, ಕೆಲವೊಂದು ಪೋಹ ಮಾಡೋದನ್ನು ಹೇಳ್ತೇನೆ, ಕೆಲವೊಂದು ಜ್ಯೂಸ್ ಮಾಡೋದನ್ನು ಹೇಳ್ತೇನೆ. ಸರಿಯಾಗಿ ಗಿಡದ ಐಡೆಂಟಿಫಿಕೇಷನ್ ಮಾಡಿಕೊಂಡು ಅದೇ ಗಿಡದ್ದೇ ಹೌದು ಅಲ್ಲ ಅಂತ ನೋಡಿಕೊಂಡು ನೀವು ಅದರ ಉಪಯೋಗವನ್ನು ಪಡ್ಕೋಬೋದು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಆ ಗಿಡದ ಮುಂದೆ ನಿಂತು ಅದರ ಹಣ್ಣನ್ನು ಹಾಗೂ ಬೇರನ್ನು ತೋರಿಸಿ ನಿಮಗೆ ವಿಡಿಯೋ ಮಾಡಿ ಕಳಿಸ್ಕೊಡ್ತೇನೆ. ಸೊ ಆವಾಗ ನೀವು ನಾನು ಹೇಳಿದ ಪ್ರಮಾಣದಲ್ಲಿ, ಕೆಲವೊಂದು ಜನರಲ್ ಡೋಸ್ ಇರುತ್ತೆ, ಜನರಲ್ ಡೋಸಿನ ಪ್ರಮಾಣದಲ್ಲಿ ನೀವು ಉಪಯೋಗಿಸ್ಕೊಂಡು ಅದರ ಪ್ರಯೋಜನವನ್ನು ಪಡ್ಕೋಬೋದು. ನಿಮಗೆ ಕಸ್ಟಮೈಸ್ಡ್ ಆಗಿ ನಿಮ್ಮ ಬಾಡಿಗೆ ಎಷ್ಟು ಬೇಕು ಅಂತ ಗೊತ್ತಾಗಬೇಕು ಹೇಳಾದರೆ ನೀವು ಒಮ್ಮೆ ಡಾಕ್ಟರ್ ಕನ್ಸಲ್ಟೇಷನನ್ನು ಮಾಡ್ಕೊಳ್ಬೇಕು. ಆಗ ಅವರು ನಿಗದಿಪಡಿಸಿದ ಪ್ರಮಾಣದಲ್ಲಿ ನೀವು ಅದನ್ನು ತಯಾರು ಮಾಡಲಿಕ್ಕೆ ಅಥವಾ ಉಪಯೋಗಿಸ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗುವಂಥದ್ದು. ಎಷ್ಟೋ ಔಷಧಿಗಳನ್ನು ನಾವು ಆ್ಯಸ್ ಎ ಡಯಟಾಗಿ ಕೂಡ ಉಪಯೋಗಿಸ್ಬೋದು, ಎಷ್ಟೋ ಅದನ್ನು ನಾವು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಮೇರೆಗೆ ಔಷಧಿಯಾಗಿ ಕೂಡ ಉಪಯೋಗಿಸ್ಬೋದು. ಹೀಗೆ ನೀವು ಔಷಧಿ ಉಪಯೋಗಿಸೋಕ್ಕಿಂತ ಮುಂಚೆ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಉಪಯೋಗಿಸಿದರೆ ತುಂಬ ಒಳ್ಳೆಯದು.